ಇಡಿ ಕಚೇರಿಯಲ್ಲಿ ನಾಗೇಂದ್ರಗೆ ಫುಲ್ ಡ್ರಿಲ್, ಸಾಲು ಸಾಲು ಪ್ರಶ್ನೆಗೆ ನನ್ನ ಪಾತ್ರ ಇಲ್ಲ ಎಂದು ಸೈಲೆಂಟ್. ಹಿಂದೆ ದದ್ದಲ್ ಇಡಿ ವಶಕ್ಕೆ ಪಡೆದು ವಿಚಾರಣೆ ಫಿಕ್ಸ್. ವಾಲ್ಮೀಕಿ ನಿಗಮದ ಹಗರಣ ಪ್ರಕರಣ, ಲೂಟಿ ಹಣ ಸ್ನೇಹಿತನ ಫಾರ್ಮ್ ಹೌಸ್ನಲ್ಲಿಟ್ಟಿದ್ದ ಪದ್ಮನಾಭ್, ಕಾರ್ನಲ್ಲಿದ್ದ ನಾಲ್ಕು ಕೋಟಿ ಹಣ ಸೀಸ್ ಮಾಡಿದ್ದ ಎಸ್ಐಟಿ. ಗ್ರೇಟರ್ ಬೆಂಗಳೂರು ಹೆಸರಲ್ಲಿ ಹದಿನೈದು ಸಾವಿರ ಕೋಟಿ ಲೂಟಿ, ಹಾಸನದಲ್ಲಿ ಹುಟ್ಟಿದ್ರು ರಾಮನಗರದಲ್ಲೇ ಮಣ್ಣಾಗೋದು. ಡಿಕೆಶಿ ಸರ್ಕಾರದ ವಿರುದ್ಧ ಎಚ್ಡಿಕೆ ಕಿಡಿ. ಜೈಲೂಟ ಸೇರ್ತಾ ಇಲ್ಲ, ಸಹ ಖೈದಿಗಳ ಸಹವಾಸ ಬೇಡ. ಜೈಲಿನ ವಾತಾವರಣಕ್ಕೆ ಹೊಂದಿಕೊಳ್ಳೋಕೆ ಹರಸಾಹಸ, ಖಿನ್ನತೆಯಿಂದ ಹೊರಬರೋಕೆ ದಚ್ಚು ಯೋಗದ ಮೊರೆ. ಊರಿಗೆ ಊರೇ ಜಲಾವೃತ, ಮನೆಗೆ ನುಗ್ಗಿದ ನೀರು. ಎನ್ಡಿಆರ್ಎಫ್ನಿಂದ ಜನರ ರಕ್ಷಣೆ ಕಾರ್ಯ. ಉತ್ತರ ಪ್ರದೇಶದಲ್ಲಿ ಮಳೆಯ ಅವಾಂತರ.